ಹ್ಮ್ ಹ್ಮ್. ಮಸ್ತ್ ಆಗೈತಿ. ನನ್ ಚೂರು ಚಟ್ನಿ ಖಾರ ಬೇಕಾಗಿತ್ಲೆ, ಭಾರಿ ರುಚಿ ಆಗ್ಬಿಡೋದು.
ಚಲೋ ಆಗೈತೇನ್ರಿ? ಅಯ್ಯೋ, ಒಂದ್ ಏಳೆಂಟು ಮಿಸ್ಕೆ ಹಾಕಿನಪ್ಪ, ಗುಂಟ್ರು ಮಿಸ್ಕೆ ಅಂತ ಕೊಟ್ಟಾನ ನಿನ್ನೆ ಪೇಟ್ಯಾಗ. ಏಳೆಂಟು ಮಿಸ್ಕೆ ಹಾಕಿದ್ರೆ ಏನು ಖಾರನಾಗಿಲ್ಲ ನೋಡ್ರಿ ಹಂಗಾರ ಅದು. ಇಲ್ಲಾಂದ್ರ ಈ ವಯಸ್ಸಾದಂಗ ಆದಂಗ ಹಸೆ ಖಾರ ಭಾಳ ತಿನ್ಲೂಬಾರ್ದಂತಾರ ಡಾಕ್ಟ್ರು. ಏನಾಗದ ತೋರಿ, ತಿಂದೇಳ್ರಿ. ಅಪ್ಪೆ ಬಡ ಬಡ ಬಾರ್ಲಾ, ನಾಷ್ಟ ಮಾಡ್ಬರ್ರಿ. ಕೆಲ್ಸಕ್ಕೆ ಹೋಗಾರಪ್ಪ, ನೀವು ಏನು ತಡ ಮಾಡ್ಕೊಂಡು ನಿಂದಿರ್ತೀರ ಏನಾತಾಗ?
ಹ್ಮ್ ಮಸ್ತ್ ಆಗೈತಿ ದಾಸಿ. ನೆತ್ತಿಗೆ ಎತ್ತಂಗ ಆತ್ ನೋಡೊಮ್ಮೆ ನೀ ಬೈದ್ ಗುಟ್ಲೆ. ಹ್ಮ್ ಕೆಲ್ಸಕ್ಕೆ ಹೊಂಟ ನಾನು, ಚಲೋ ಆತ್ ಬಿಡು, ಹೋಗ್ಲಿ.
ಓ ದಾಸಿ ತಿನ್ನಕತ್ತೀಯನಪ್ಪ? ಹ್ಮ್ ತಿನ್ನು ತಿನ್ನು, ದೋಸೆ ತಿನ್ನು. ಇನ್ನೊಂದ್ ನಾಲ್ಕು ದೋಸೆ ತಂದು ಹಾಕ ನಿನ್ ಹೆಂಡತಿಗೆ. ತಿಂದು ಹೊಟ್ಟಿ ಬುರ್ಗು ಹಂಗ ತಿಂದು ಆರಾಮಾಗಿರ್ರಿ.
ಓ, ಅಲ್ಲ, ಹಿಂಗೆ ಯಾಕೆ ಮಾತಾಡಕತ್ತೀರಿ? ಕುಂದ್ರಿ.
ಯಾರು? ಓ, ನೀ ಎದಕ್ ಬಂದ್ಯವ ಇಲ್ಲೇ? ಆ ನಿನ್ ಮುದ್ದು ಮಕ ನೋಡ್ಬೇಕನ್ನಿಸ್ತಾ ಅದಕ್ ಬಂದೆ. ಅದಕ್ ಬಂದೆ ಕಿರಾತಕಿ. ಏನ ಥೂ ನಿನ್ನ ಆ ದೇವ್ರ ಕಣ್ಣ ಮಣ್ಣು ತುಂಬಲಿ, ನಿನ್ನಂತಕಿಗೆ ಒಳ್ಳೇದ್ ಮಾಡ್ತಾನ. ಅದೇನು ಕರ್ಮ ಮಾಡಿದ್ನೇ ನನ್ನ ಮಗಳು ಅಂತಕಿಗೆ ಕೆಟ್ಟದ್ ಮಾಡ್ತಾ ಅದನಲ್ಲ ದೇವ್ರು. ಏ ಏ ನೀನು ರಾಕ್ಷಸಿ, ನೀನು ಈ ನೀನು ಯಾಕಾರ ಬದುಕಿ ನನ್ನ ನಿನ್ನ ಸಾಯಿಸಿ ಎಲ್ಲಾರ ಹೋಗೋಣ ಜೈಲಿಗೆ ಅಂದ್ರೆ ನನ್ನ ಮಗಳ ಅನಾಥಕ್ಕಳ ಅಂತೇಳಿ ಕಾಯೋದಾಗೈತೆ ನಾನು. ಏನು ಥೂ ನಿನ್ನ ಇಷ್ಟು ಮಾಡಿದ ಸಾಲದ ಮತ್ತೆ ಹೋಗಿ ಆ ಹುಡುಗಿ ಜೀವನ ಹಾಳು ಮಾಡಿ ಅಲ್ಲ. ನಿನಗೆ ಹೊಟ್ಟಿಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ ನೀನು? ನಿನ್ನ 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 ಹುಚ್ಚ ಬಾಯಾಗನ ಹುಳಿ ಹಿಂಡ್ಲಿ, ನಿನ್ನ ಏನು ಮಾಡ್ಬೇಕಂತ ನನಗಂತೂ ತಿಳಿಲಾರ್ದಂಗೆ ಆಗೈತವ ಯವ್ವ. ತಗ ಏನು ಸಿಕ್ತು ನಿನಗೆ ಇದರಿಂದ? ಏನು ಸಿಕ್ತು?
ಅಲ್ಲ ಜಾನ್ ಜಾನ್ಕಮ್ಮ, ಏನ್ ಏನ್ ಮಾತಾಡಕತ್ತೀರಿ ನೀವು? ಹಿಂಗ್ ಹೆಂಗದ? ಅಲ್ಲ, ಆಕೆ ಏನ್ ಮಾಡಿದ್ಲಿ ನಿಮಗೀಗ?
ಅದನ್ನ ಕೇಳಕತ್ತೇನೆ ನಾನು. ಸುಮ್ಮನೆ ನಿಂತೇನೆ ಅಂತ ಬಾಯಿಗೆ ಬಂದಂಗ ಮಾತಾಡಕತ್ತಿ. ಉರಿಗೊಳಿತಂದ್ ಬಾಯಾಗ ಇಟ್ಬಿಡ್ತೇನೆ ಮತ್ತೆ ನಾನು ತಲೆ ಕೆಡ್ತಂದ್ರ ಏನ್ ಮಾಡೇನೆ ನಾನು ನಿನಗಂತದ? ಇನ್ನು ಏನ್ ಮಾಡೇನಿ ಅಂತ ಕೇಳ್ತಿಯಲ್ಲ ನಿನ್ನ ಬಾಯಿ ಸೇದಾಕ. ಇನ್ನು ಏನಾರ ಮಾಡ್ಬೇಕು ನೀ ಇನ್ನು? ಅಲ್ಲ, ಅನ್ಯಾಯವಾಗಿ ನನ್ನ ಮಗಳ ಜೀವನ ಹಾಳು ಮಾಡಿದೆಲ್ಲ. ಈ ಒಂದ್ಸಲ ಹೋಗಿ ಚಾಡ ಚುಚ್ಚಿದ್ದಿ, ಅದಾದ್ಮೇಲೆ ಹೆಂಗ ಸರಿ ಹೋಗಿ ನನ್ನ ಮಗಳ ಮದುವೆ ಆಗಿತ್ತು. ಮತ್ತೆ ಹೋಗಿ ಚಾಡ ಚುಚ್ಚಿ ಬಂದಿಯನ, ಇಡೇ ಊರ್ ಮಂದಿಗೆ ಗೊತ್ತಾಗಂಗ ನಿನ್ನ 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 ಸತ್ಯಾನಾಶ ಆಗೆ ಹೋಗ್ಬೇಕು ನೀನು. ನನ್ನ ಮಗಳಿಗೆ ಮೂರು ಹೊತ್ತು ಅಲ್ಲಿ ಅನುಮಾನ ಪಡೋದಕ್ಕೆ ಸಹಿಸ್ಕೊಳಕ್ಕಾಗ್ಲಾರ್ದ ಸಂಕಟಪಟ್ಟು ಊರ್ಲಾಕೊಳಕ್ ಹೊಂಟು ಹುಡುಗಿ ಬೇಡ ನಮ್ಮ ಒಬ್ಬೇಕಾಕಳ ಅಂತೇಳಿ ನೆನೆಸ್ಕೊಂಡ ನನ್ನ ಮಗಳು ವಾಪಸ್ ತವ್ರ ಮನೆಗೆ ಬಂದತಿ. ನಾನು ಗಂಡನ ಮನೆಗೆ ಹೋಗಲ್ಲವ, ನಾನು ಅಲ್ಲಿ ಬಾಳೆ ಮಾಡಲ್ಲ, ಅನುಮಾನ ಪಡ್ತಾರ, ಬರೇ ಅನುಮಾನ ಪಡ್ತಾರ ಅನುಮಾನ ಪಡ್ತಾರ, ಕುಂತ್ರ ನಿಂತ್ರ ಸಂಶಯ ಮಾಡ್ತಾರ. ನನಗೆ ನರ್ಕ ಆಗೈತಿ ಬೇ, ಊರ್ ಮಂದಿಗೆಲ್ಲ ಗೊತ್ತಾಗೈತಿ, ಊರನ್ ಮಂದೆಲ್ಲ ಆಡ್ಕೊಂಡು ನಗಾಕತ್ತಾರ. ನನ್ನ ಬಾಳೆ ನಗ್ಪಾಟ್ಲ ಆತ್ ಬೇ, ಯಾರ ಹೇಳ್ಬಿಟ್ಟಾರ ಅಂತೇಳಿ ಅಷ್ಟು ಸಂಕಟ ಪಡಕತ್ತೈತಿ ನನ್ನ ನನ್ನ ಮಗಳು. ನಾನು ನನ್ನ ಮಗಳು ಊರ್ಲ್ ಹಾಕೊಂಡ್ರೆ ನಿಂಗೆ ಖುಷಿ ಆಕತ್ತನ ಹೇಳ? ನಾನು ನನ್ನ ಮಗಳು ನೆಮ್ಮದಿಯಾಗಿರ್ಬಾರ್ದನ ಹೇಳು? ರೀ, ನನ್ನ ಮಕ ಯಾಕೆ ನೋಡಕತ್ತೀರಿ? ಇಲ್ಲಪ್ಪ, ನಾನೇನು ಹೇಳಿಲ್ರಿ. ಅವ್ವ ರೀ, ಸುಳ್ಳು ಹೇಳಕತ್ತಾಳ್ರಿ ಆಕಿ. ನಾ ಯಾಕೆ ಸುಡ್ಗಾಡಕ್ ಹೋಗೇನಿ ಚಾಡ ಚುಚ್ಚಕ? ಅವ್ರ ಊರಿಗೆ ಎಲ್ಲಿಂದ ಹೋಗಕ್ ಹೋಗ್ಲಿ? ಇಲ್ರಿ, ನಾನೇನು ಹೇಳಿಲ್ರಿ, ನಾ ಇದ್ರೊಳಗಿಲ್ಲ ಇಲ್ಲಪ್ಪ ಯಪ್ಪ, ನನಗೆ ಈ ವಿಚಾರನ ಗೊತ್ತಿಲ್ರಿ. ನಿಮ್ ಕಾಲ್ ಬೀಳ್ತೇನೆ, ನನಗೆ ಸುಮ್ ಸುಮ್ಮನೆ ಇದು ಮಾಡಕ್ ಹೋಗ್ಬೇಡ್ರಿ. ನನಗೆ ಗೊತ್ತಿಲ್ಲ, ನನಗೆ ಖರೆ ಅಂದ್ರ ಗೊತ್ತಿಲ್ಲ. ಏಯ್, ನಿನ್ನ ನಿನ್ನ ಮಗಳು ಮೊದ್ಲ ಇಲ್ಲೇ ಊರ್ ಅಡ್ಡಾಡ್ಬೇಕಿದಾಳ, ಒಬ್ಗಿದ್ ಹಬ್ಬ ಮಾಡಿ ರೋಡ ಇಲ್ಲಕ್ಕಿಗೆ. ಅಲ್ಲಿ ಯಾವನ್ ನೋಡ್ ಹಲ್ಕಿಸ್ಲ ಯಾರಿಗ್ ಗೊತ್ತು? ಅದಕ್ಕೆ ಆಕಿ ಗಂಡ ಓಡಿಸಿರ್ಬೇಕು. ಸುಳ್ ಸುಳ್ಳ ಕತ್ತಿ ಕಟ್ಟಕ್ ಬಂದಿ ಏನಿ ಹಿಂಗಂತೇಳಿ. ಓಹೋ, ಮತ್ ರೊಕ್ಕ ಬೇಕಾಗಿರ್ಬೇಕು.
ಇಲ್ಲ ನೆಮ್ಮದಿ ಹಾಳು ಮಾಡ್ಬೇಕು ಅಂತೇಳಿ ಬಂದಿರ್ತಿ. ಇಲ್ಲ ನನ್ನ ಸೊಸಿ ದುಡಿತಾ ಅದಾಳಲ್ಲ, ನನ್ನ ಮಗನೂ ಈ ಕೆಲ್ಸಕ್ಕೆ ಸೇರ್ಯಾನ, ಚಲೋ ದುಡಿಯಾತ ಅಂತ ಗೊತ್ತಾಗೈತೆ, ಅದಕ್ಕೆ ಅದಕ್ಕೆ ಬಂದಿ ಹೋದಲ್ಲ ಈ ರೀತಿ ಮಾಡಿ ಹಾಳು ಮಾಡ್ಬೇಕಂತೇಳಿ. ಅಪ್ಪೆ ಅಪ್ಪೆ ಚಲೋ ಹೊತ್ತಿಗೆ ಬಂದಿ ನೋಡ್ಲಾ ಇಲ್ಲಿಕಿನ ಹೆಂಗ ಆಟ ಕಟ್ಕೊಂಡ್ ಬಂದಾಳ ಈಕಿ. ಇಲ್ಲ ಇಲ್ಲ ಮತ್ತೆ ರೊಕ್ಕ ಬೇಕಾಗೈತ್ಲ ಈಕಿಗೆ, ಅದಕ್ಕೆ ಬಂದಾಳ ಈಕಿ. ಆ ಅಲ್ಲ ಈಕಿ ಮಗಳಲ್ಲಿ ಏನ್ ಲಪಡ ಮಾಡ್ಯಾಳ ಯಾರಿಗ್ ಗೊತ್ತ, ಅವ್ರು ಓಡ್ಸ್ಯಾರ, ಅದಕ್ಕೆ ನಾವ ಕಾರಣ ಅಂತೇಳಿ ಬಂದಾಳ ನೋಡ್ಲಾ ಈಕಿ.
ಯಾಕ್ರಿ ಬರ್ತೀರಿ ನೀವು ನಮ್ಮ ಮನೆ ಕಡೆ ನಮ್ಮ ನೆಮ್ಮದಿ ಹಾಳು ಮಾಡಕ? ನಿಮ್ಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲನ? ನಿಮ್ಮ ಕೈ ಮುಗಿತೇವೆ, ನಮ್ಮ ನೆಮ್ಮದಿ ಹಾಳು ಮಾಡ್ಬೇಡ್ರಿ, ಹೋಗ್ರಿ ಮೊದ್ಲು ಇಲ್ಲಿಂದ ನೀವು.
ಏಯ್ ಸುಮ್ಮನೆ ನಿಂದಿರ್ತೀಯನ ಬೂಟ್ ತಗೊಲ್ಲ ನಿನಗ, ನೆಮ್ಮದಿ ಹಾಳು ಮಾಡ್ಬಾರ್ದಂತೀವಿ ಮೊಲ್ಲ ಬಂದಾನ ಇಲ್ಲಿ ಹೇಳಾಕ. ಏ ಕೋಳಿ ಕುಂಟ್ಲೆ, ನಮ್ಮ ನೆಮ್ಮದಿ ಹಾಳು ಮಾಡ್ದಕ್ಕಿ ನಿಮ್ಮವ್ವ ಏನ ಆಕಿಗೆ ಹೇಳ, ನಿನ್ ನೆಮ್ಮದಿ ಹಾಳು ಮಾಡ್ಬೇಡ ಮಂದಿದಂತೇಳಿ. ಅದನ್ನ ಬಿಟ್ಕೊಟ್ಟು ಇಲ್ಲಿ ಬಂದಾನಿಲ್ಲ ನನಗೆ ಹೇಳಾಕ. ನಿನ್ ಮತ್ತೆ ಹರಕ್ ಚಪ್ಪಲ್ ತಗೊಂಡ್ ಹೊಡ್ದಾನ ಹಂಗ ಅಲ್ಲ, ಏನ್ ದೊಡ್ಡ ಇದು ಅಂತ ಮಾಡ್ಬಿಟ್ಟೆ ನೀನು, ನಮ್ಗೇನ್ ಮಾಡಕ್ ಪಾರೆ ಬದುಕಿಲ್ಲ ಅಂತ ಮಾಡಿ ಏನ? ಮತ್ತೆ ನನ್ನ ಮಗಳಲ್ಲಿ ಗಂಡನ ಮನೆ ಆಗಿದ್ರೆ ಅಲ್ಲಿ ಹೋಗಿ ಏನ ಚಾಡ ಚುಚ್ಚಿ ಇಡೇ ಊರ್ ಮಂದಿಗೆ ಸುದ್ದಿ ಗೊತ್ತಾಗಿ ಎಲ್ಲಾರು ಆಡ್ಕೊಂಡಾಕ ನನ್ನ ಮಗಳಿಗೆ ಅಲ್ಲಿ ನಿಂದ್ರಗೊಡ್ದಂಗೆ ಆಗೈತಿ. ಆ ಸಂಕಟ ನಾ ಅನುಭವಿಸಾಕತ್ತೇನಿ. ನನ್ನ ಮಗಳು ಮನ್ಯಾಗ ಬಂದು ಕುಂತಾಳ, ಏನ್ ಮಾಡ್ಬೇಕಪ್ಪ ಅಂತ ತಿಳಿಲಾರ್ದಂಗೆ ನನಗಾಗೈತಿ. ಇಲ್ಲೇ ನಿನಗೆ ಮತ್ತೆ ನೆಮ್ಮದಿ ಹಾಳು ಮಾಡ್ಬೇಕು, ನಿಮ್ಮ ನೆಮ್ಮದಿ ಅಷ್ಟೇ ನಿಮಗೆ ಮುಖ್ಯ ಹೌದಲ್ಲ, ಮಂದಿ ನೆಮ್ಮದಿ ನಿಮಗೇನು ಮುಖ್ಯ ಅಲ್ಲ. ನಿಮಗೆ ನಾಚಿಕೆ ಆಗ್ಬೇಕು ನಿಮಗೆ. ಥೂ ನಿಮ್ಮ ನಿಮ್ಮ ಬೆಂಕಿ ಆಗ ನಿಮ್ಮ ತಗ ಏನಂತ ಅದಿರೇ ನೀವು, ಎಂಥ ಜಲಮ ದೇವ್ರು ನಿಮಗೆ ಹಾಕಿರೋದು, ಎಂಥ ನಾಚಿಗೆಟ್ಟ ಜಲಮ ಐತೆ ನಿಮ್ಮದು. ಆ ಅವತ್ತು ನಿಮ್ಮ ಅವ್ವ ಹೋಗಿ ಎಲ್ಲಿ ಬೊಗಳಿಲ್ಲ ಅಂದಿದ್ರೆ ಇವತ್ತು ನನ್ನ ಮಗಳು ನೆಮ್ಮದಿಯಾಗೇ ಇರ್ತಿದ್ಲು. ಏನ ಅವತ್ತಿಂದ ಇವತ್ತಿನವರೆಗೂ ನಾವು ಬೇಡ ಹಂಗಾರೆ ನಿನ್ ಗಂಡ ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ಕೈ ಬಿಟ್ಲ ಇಲ್ಲ ನನ್ನ ಮಗಳು. ಆ ಒಂದ ಮಾತಿಗೆ ನಾನು ನನ್ನ ಮಗಳ ಬುದ್ಧಿಗೆ ಹೇಳತ್ಲೆ ಈಗೆಲ್ಲ ಆಗಿ ನಾನು ಪಕ್ಕಿ ಪಾಡಿಗೆ ಹಾಕ್ಯದಾಳ ಅಂತಂದ್ರೆ ನಿಮ್ಮ ಅವ್ವ ಹೋಗಿ ಹಿಂಗೆ ಮಾಡ್ಯಾಳಲ್ಲ, ನನಗೆ ಗೊತ್ತು ಇದು ನಿಮ್ಮ ಅವ್ವಂದೇ ಕೆಲಸ, ಮತ್ತೆ ಯಾರ್ದು ಇಲ್ಲ, ಇಲ್ಲಿ ನಿಮ್ಮ ಅವ್ವಂದೇ ಕೆಲಸ. ನಂಗೆ ನೂರಕ್ಕೆ ನೂರು ಖಾತ್ರಿ ಐತಿ. ಏನ ನೀ ಬೇಕಾದ್ ಹೇಳ್ಕೊ ನೀನು. ಅಯ್ಯೋ ಇಲ್ಲ ತಾಯಿ, ನಾ ಏನು ಹೇಳಿಲ್ಲ. ನಿನ್ನ ಮಗಳದೇನ ಹಾ ಚರಿತ್ರೆ ಎಲ್ಲ ಊರ್ ಮಂದಿಗೆ ಗೊತ್ತು, ಯಾರ ಹೇಳಿರ್ಬೋದು, ನನಗೇನು ಗೊತ್ತು. ನೀ ಎಲ್ಲ ಬಿಟ್ಕೊಟ್ಟು ನನ್ನ ಮೇಲೆ ಯಾಕೆ ಬಂದಿ ನೀನು? ಹೇಳ್ತಾನೆ ಕೇಳಿ, ನಿನಗೆ ಸುಮ್ಮನೆ ಈ ರೀತಿ ಮಾಡಕತ್ತೆ ಅಂದ್ರೆ ಸರಿ ಇರಂಗಿಲ್ಲ. ಮತ್ತೆ ನಾ ಈಗ ಹೇಳೇನಿ ತಗ ಸುಮ್ಮನದನಂತೆ ಬಾಯಿಗೆ ಬಂದಂಗ ಮಾತಾಡ್ತೀಯನ? ನಿನ್ ಮಕ ಮಣ್ಣಲ್ಲೇ ತಗ ನನಗೆ ಸುಮ್ಮನೆ ಕಾಡಿಸ್ಬೇಡ ನೋಡ್, ನಾ ಹೇಳಕತ್ತೀನಿ. ಹೋದಿ ಇಲ್ಲಿಂದ ಚಲೋ ಆತು, ಮತ್ತಿಲ್ಲ ಪೊಲೀಸ್ನರಿಗೆ ನಾನು ಮತ್ತೆ ಹಿಡಿದು ಕೊಡ್ತೇನೆ. ಮತ್ತೆ ಏನ ಮತ್ತೆ ಬಂದ್ ಮನಿ ಕಡೆ ಗದ್ಲ ಹಾಕಕತ್ತಾಳ್ರಿ ಈಕೆ ಅಂತೇಳಿ ಏನಂತ ತಿಳಿದ್ಬಿಟ್ಟಿನಿ? ಸುಮ್ಮನೆ ಇರ್ತಾನಂತ ಮಾಡಿ ಏನ? ಆ ಸುಮ್ಮನೆ ನೋಡ್ಕೊಂಡಿರ್ತಾನಂತ ಮಾಡಿ ಮತ್ತೆ ಬಂದಾಡ್ರಿ ರೊಕ್ಕ ಕೀಳಾಕಿಕಿ ಅಂತೇಳಿ ಮತ್ತೆ ನಾ ಹಿಂಗ ಕಂಪ್ಲೇಂಟ್ ಕೊಡಕ್ ಮತ್ತೆ. ಏ ಹೋಗ, ನಿನ್ನ ರೊಕ್ಕ ಯಾರಿಗೆ ಬೇಕು ಹೋಗ, ನಿನ್ನ ರೊಕ್ಕ ಸುಟ್ಟು ಮರನೇ ದಿನ ನೀನು ಸುಡ್ಲಿ. ಏನ ರೊಕ್ಕ ಹೇಳಕ್ ರೊಕ್ಕ ಕೇಳಕ್ ಬಂದೆ ಅಂತ ಕಂಪ್ಲೇಂಟ್ ಕೊಡ್ತೀಯನ? ಕೊಡು ಹೋಗು, ನಿನ್ನ ಹೆಣ ಎತ್ಲಿ ಕೊಡು. ದೇವ್ರ ಅರೆದವಲ್ಲ ದೇವ್ರು. ಏನ ಇವತ್ತು ನನ್ನ ಸಂಕಟ ತಡಿಲಾರ್ದ ಬಂದು ಒದರಾಕತ್ತೇನೆ. ನೀನು ಅನುಭವಿಸ್ತೀನಿ, ನೀನು ನೋಡ್ತಿರೋ ನೀನು ಯಾವ ರೀತಿ ಅನುಭವಿಸ್ತಿ ಅಂತೇಳಿ. ದೇವ್ರು ನಿನ್ನ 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 ವಿಲ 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 ಅನಿಸಿ ಕೈ ಬಿಡ್ಲಿಲ್ಲ ಅಂದ್ರೆ ನೋಡ್ತಿರೋ ನೀನು ಕಣ್ಣಿಗೆ ಮೂಗಿ ದೂರಿಲ್ಲ. ನನ್ನ ಮಗಳು ಬಂದು ನನ್ನ ಮನ್ಯಾಗ ಕುಂತಾಳ, ಆದ್ರೆ ನಿನ್ನ ಮನ್ಯಾಗ ಇರ್ಬೇಕಾದ್ ನಿನ್ನ ಮಗ ಸತಿಗೆ ಕಿತ್ಕೊಂಡು ಓಡಕ್ಕ ನೋಡ್ತಿರ್ಬೇಕಾರೆ ನೀನು. ನಿನ್ನ ಮಗ ಏನು ಸ್ವಲ್ಪ ಅನ್ಯಾಯ ಮಾಡ್ಯಾನ, ಎಷ್ಟು ಹೆಣ್ಮಕ್ಳ ಜೀವನ ಹಾಳು ಮಾಡ್ಯಾನ. ಆ ಆ ಈ ಗಿರ್ಜಿ ಮಗಳು ಬಾಳೆ ಹಾಳು ಮಾಡಿದ ಪಾಪ, ಅವ್ರ ಪಾಡಿಗೆ ಅವು ಜೀವನ ಮಾಡ್ಕೊಂಡು ತಿಂತಿದ್ವು, ಅವ್ರನ್ನೂ ನೆಮ್ಮದಿಯಾಗಿ ಇಡಕ್ಕೆ ಬಿಡಲಿಲ್ಲ. ಆ ಹುಡುಗಿನ ಬಾಳೆ ಹದಿಗೆಡ್ಸಿ, ಆ ಹುಡುಗಿ ಮಾನ್ ಭಂಗ ಮಾಡಿ, ಆಕೆ ಏನ ಆ ಹುಡುಗಿ ಕಣ್ಣೀರು ಕೂಳ್ ತಿನ್ನಿಸಿ, ಆ ತಂದೆ ತಾಯಿ ಬ್ಯಾರ್ ಮಾಡಿಸಿ, ಆ ಸಂಕಟ ಅನುಭವಿಸಿದ್ ನಿನ್ನ ಮಗನ್ನ ಸುಮ್ಮನೆ ಬಿಡೋದಿಲ್ಲ ನೋಡ್ತೀರ. ನಿನ್ನ ಮಗ ಅನುಭವಿಸ್ತಾನ, ನೀನು ಅನುಭವಿಸ್ತಿ, ಎಲ್ಲರೂ ಅನುಭವಿಸ್ತೀರಿ, ನೀವು ಅನುಭವಿಸ್ತೀರಿ. ನಾನು ಅದಕ್ಕೋಸ್ಕರ ಏನು ಮಾಡ್ಬೇಕು ಎಲ್ಲ ಮಾಡ್ತೀನಿ. ಅವ್ವ ದೇವ್ರೇ, ಈಕಿ ಹೆಣ ಎತ್ಲಿ ಯಾ ನಮ್ನಿ ಶಾಪ ಹಾಕಿ ಹೋದ್ಲೆ ಇವತ್ತು ತುಂಬಿದ ಮನೆ ಆಗತ್ತಾಗ. ಆ ಇವ ಈಕೆ ಸಿದಿಗೆ ಕಟ್ ಶೃಂಗಾರ ಮಾಡ್ಲಿ. ಎಲ್ಲ ನಿಮ್ಮಿಂದಾನೆ, ಎಲ್ಲ ನಿಮ್ಮಿಂದಾನೆ. ಇಂಥ ಬೆಂಡ್ಲಾರ್ ಸವಾಸ ಮಾಡಿ ನಮಗೊಂದು ಇಂಥ ತಂದಿಟ್ಬಿಟ್ರಲ್ರಿ.
ಏಯ್ ಕರೆ ಹೇಳ, ನೀನ್ ಹೋಗಿ ಏನು ಹೇಳಿಲ್ಲ?
ಆಕಿ ಬಿಟ್ಟು ಬಂದಾಳ ಗಂಡನ ಮನಿ ಅಂದ ತಕ್ಷಣ ಒಳ ಒಳಗ ಖುಷಿ ಆಗಿರ್ಬೇಕಲ್ಲ. ಮತ್ತೆ ಬಂತಲೆ ಹಳೆ ಜಿಂಕೆ ಅಂತೇಳಿ ನಾಟಕ ಮಾಡ್ತೀರೇನ್ರಿ ನಾಟಕ? ನನ್ನಂತೇಳಿ ಆಕಿದ್ರಿಗೆ ಅನ್ಬೇಕಂದೆ, ಹೋಗ್ಲಿ ಅಂತ ಬಿಟ್ಟನಿ. ನನಗೇನ್ ಗೊತ್ತಿಲ್ಲ ಅಂತ ಮಾಡಕತ್ತೀರೇನ? ನಿಮಗ ಆಕಿನ್ ಬಿಟ್ಟಿರಕ ಆಗಿಲ್ಲ, ಅದಕ್ಕೆ ನಾಟಕ ಮಾಡಿ ನೀವ ಯಾಕೆ ಯಾವಕಿದಾರ ಮುಂದಂದು ಅವ್ರು ಹೋಗಿ ಅಲ್ಲಿ ಊರಾಗ ರಾಡಿಯಾಗಿ ಗದ್ಲೆದ್ದು ಈಕಿ ಬರ್ಲಿ ಮುದ್ದಾಮ್ ಗಂಡನ ಮನಿ ಬಿಟ್ಟು ಅಂತೇಳಿ ನೀನ ಯಾಕೆ ಮಾಡಿರ್ಬಾರ್ದು? ನಿಮ್ಮಿಬ್ರು ಕಳ್ಳಾಟ ಮತ್ತೆ ಮುಂದುವರಿಬೇಕಲ್ಲ, ಅದಕ್ಕೆ ನೀವ ಮಾಡಿದ್ರು ಮಾಡಿರ್ಬೋದು. ನನ್ ಕೇಳಾಕತ್ತೀರಲ್ಲ, ನಾನಂತರೂ ಹೋಗಿಲ್ಲ, ಯಾವಾಕಿ ಮುಂದೆ ಉಸುಲೊಡ್ದಿಲ್ಲ. ಆಕಿ ಬಂದು ಇಲ್ಲಿ ಕುಂತ್ರ ನನಗೆ ಮತ್ತೋಟ ಹೊಟ್ಟಿ ಸಂಕಟನ ಅಂತೇಳಿ ನನಗೆ ಗೊತ್ತು, ನನ್ನ ಜೀವಕ್ಕ ಮುಳ್ಳಕ್ಕಳಂತೂ ನನಗೆ ಗೊತ್ತು. ಅದಕ್ಕೆ ಅದಕ್ಕೆ ನಾನು ಯಾವ ಕೆಲಸನೂ ಮಾಡ್ಲಿಲ್ಲ. ನನಗನ್ನಿಸ್ತತಿ ಆಕಿ ಬೇಕಾಗ್ಯಾಳ ನಿಮಗ, ಇನ್ನ ಹಳೆ ಲವ್ವರ್ನ ಮರ್ತಿಲ್ ಕಾಂತತಿ. ಅದಕ್ಕೆ ನೀವ ಹೇಳಿ ಯಾಕೆ ಕರ್ಸಿರ್ಬಾರ್ದು? ನನಗೆ ಇದ ಅನುಮಾನ ನೋಡಂಗಾರ, ಇದ ಸಂಶಯ ಕಾಡಕತ್ತೈತಿ ನನಗೆ. ಹೆಂಗಂದ್ರಿ ನಾ ಹಿಂಗ್ ಕೇಳಿದ್ನಿ ಅಂದ್ರೀಗ ನಿಂದ ಕೆಲಸ ಇದು. ಛೀ, ವೆರಿ ಡರ್ಟಿ ಫ್ಯಾಮ್ಲಿ. ಎಲ್ಲ ಬೋಸುಡಿ ಏನ ಅಂದ್ಲಲ್ಲಿಕ್ಕೆ? ಏನ ದಾಟಿ ಪಾಟಿ ಏನ ಅಂದ್ಲಲ್ಲ ಈಕೆ? ಏನಂದ್ಲಿಕ್ಕೆ?
ಆ ಇರದೇ ಹೇಳಿದ್ದು ಹಂಗೆ ಆಗೈತಿ, ನಾಚಿಕೆಕತಿ.
ಆ ಇಂಗ್ಲಿಷ್ನ್ಯಾಗ ದಾಟು ಪಾಟು ಬೂಟು ಅಂತಂದ್ರ ನನ್ಗೇನ್ ಗೊತ್ತಾಗಲ್ಲ ಅಂತ ಮಾಡಿಯನ ಬೆಂಡ್ಲಿ? ಆ ಏನಂತ ತಿಳ್ಕೊಂಬಿಟ್ಟಿ ನೀನು? ಇಂಗ್ಲಿಷ್ ನಿನಗೆಲ್ಲ ನಮಗೂ ಬರ್ತೈತಿ, A for apple B for ball ಅಂತೇಳಿ. ಇಂಗ್ಲಿಷ್ನ್ಯಾಗ ಬೈತಿಯನ? ಕನ್ನಡದಾಗ ಕನ್ನಡದಾಗ ಬೈಯಿ. ಏನ ಅಷ್ಟ್ ಇದಿತ್ತಂದ್ರ ನನಗೆ ನನಗೇನ್ ಕೇಳ್ಸಂಗಲ್ಲ ಅಂತ ಮಾಡಿ ಏನ? ನನಗೇನ್ ಅರ್ಥ ಆಗಲ್ಲ ಅಂತ ಮಾಡಿ ಏನ? ಇದನ್ನ ಯಾರು ಸಾಲಿ ಓದಿದ ಹುಡುಗರ ಕಡೆ ಹೋಗಿ ಹೇಳಾದ್ರೂ ಕೇಳ್ಕೊಂಡು ಅರ್ಥ ಬಂದು ನೀನು ಜಾಡಿಸ್ತಾನೆ ನೋಡ್ತಿರ್ಬೇಕಾರೆ ನೀನು ಏನ್ ಬೈದಿ ಕನ್ನಡದಾಗ ಬಗಳು ಈ ಧೈರ್ಯ ಇದ್ರ.
ಭಾಳ ಹೊಲಸು ಫ್ಯಾಮ್ಲಿ ಅಂದ್ಲು.
ಆ ಹೊಲಸ್ ಫ್ಯಾಮ್ಲಿ? ಹ್ಞೂ, ಈಕಿದ ಬಾಳ ಸತ್ಯ ಅರ್ಜುನ್ ತುಂಡು ಕೊನೆ ತುಂಡು ಇವ್ರದ್ದು ಫ್ಯಾಮಿಲಿ. ಆಹಾ, ಸೂರ್ಯಾಂಶ ಅದ ಗಸ್ಕಸಿ ಪೈಸಾ ಕುಡ್ ಚೆಟ್ಟಿರಿ ನೀನು ನಿಮ್ಮವ್ವ ನಿಮ್ಮ ಅಪ್ಪ ಎಲ್ಲಾರು. ಹಲ್ಕಟ್ಬಾಡೆ, ನಿನ್ ಹೆಂತ ಹಂಗಂದ್ರೆ ಸುಮ್ಮನೆ ನಿಂತಿಯಲ್ಲ ನಿನ್ನ ಬಾಯಾಗ ನಾ ಕೋಳಿ ಕುಂಟ್ಲೆ.
ಇಲ್ಲ ಆಕೆ ಅಂದಿದ್ದಕ್ಕ ಇಲ್ಲ ನಮ್ದು ಈ ನಮ್ಮಪ್ಪ ಏಕಪತ್ನಿ ವ್ರತಸ್ಥ ಶ್ರೀರಾಮಚಂದ್ರ ಅಂತ ಹೇಳ್ಬೇಕಂದೆ. ಆ ಮಾಡೋ ಕೆಲ್ಸನ ಅಂತದ್ ಮಾಡೈತ್ ನಮ್ಮಪ್ಪ, ಏನಂತ ವಾದಿಸ್ಕೊಲಿ.
ನೀನು ಹರ್ಕ್ ಕಲ್ಮರ್ಗಿ ಕೊಳ್ಳಾಗ ಹಾಕಿ ಮೆರವಣಿಗೆ ಮಾಡಿದ್ರೆ ಹಂಗಾಕತ್ ನೀನು. ನೀನೇನ್ ಸಾಚಾನ? ಆಕೆ ನಿಮ್ಮ ಅಪ್ಪನ ಅಟ್ಟ ಬೈದ್ಲನ? ನೀ ಮಾಡಿದ್ದನ್ನು ಬೈದು ಹೋಗಿದ್ದೀಗ ಏನ? ಆ ನಿಮ್ಮ ಅಪ್ಪಂದ್ ಬಿಡು, ನಿಂದ್ ಹೇಳ್ಕೊ, ಓದಿಯಲ್ಲ ಇದನ್ನ ಮಾಡಕ್ ಹೋಗಿದ್ದೇನ, ರೊಕ್ಕ ಸುರುವಿದ್ದೆ ಬಂತು ಇಂಜಿನಿಯರ್ ಅಕ್ಕನಂತೀವ ಇಂಜಿನಿಯರ್ ಇಂಗ್ಲೀಷ್ನಾಗ ಉದ್ದು ಕುಚ್ಚಿ ಹೋದ್ ಓದಿ ಕಡ್ದು ಕಟ್ಟಿ ಹಾಕಿ ಕುಂತಿಯಲ್ಲಪ್ಪ ಈಗ. ಹೋಗೋಗ ಹೇಳಕ್ ಬಂದಾನಿಲ್ಲಿ. ಏನ್ರಿ ನಾ ಹೇಳ್ತೇನೆ ಕೇಳ್ರಿ, ನಾ ಅಂತೂ ಏನೂ ಹೇಳಿಲ್ಲ ಏನು. ಮತ್ತೆ ನಿಮ್ಗೆ ಅಂದೆ ಸಿಟ್ಟು ಬಂದಿದ್ದಕ್ಕೆ ಅಂದೆ ನಾ ಅಷ್ಟೇ, ಆದ್ರೆ ನೀವು ಹೇಳಿಲ್ಲ ಅಂತೂ ನನಗೆ ಗೊತ್ತೈತಿ. ಆದರೆ ನಾವಿಬ್ರು ಹೇಳಾರ್ದ ಅಲ್ಲಿ ಯಾರಿಗೂ ಗೊತ್ತೇ ಆಗಲ್ಲ ಅಂತ ತಿಳ್ಕೊಬೇಡ್ರಿ. ಈಕಿದ ರಾಮಾಯಣ ಎಲ್ಲರಿಗೂ ಗೊತ್ತೈತಿ, ಯಾರಾರ ಹೇಳಿರ್ಬೋದು, ಹೆಂಗೆ ಮಾ ಹೆಂಗೆ ಇದು ಮಾಡಕತ್ತಿ ಅಥವಾ ಹೇಳಿಲ್ಲ ಅನ್ಕೋ, ಅವರೇ ಯಾರ್ಯಾರ ಯಾರ್ದಾರ ಮುಂದೆ ಹೇಳಿ ಜಗಳ ಮಾಡಿ ಅನ್ಮನ್ ಪಟ್ಟಿ ಕಿನ್ ಕಿತ್ಕೊಂಡು ಹೋಗೋಂಗ್ ಮಾಡಿರ್ಬೋದು. ಯಾಕ್ರಿ ನಾವು ಜಗಳ ಮಾಡ್ಬೇಕು? ಆ ಸಮಾಧಾನಾಗಿರ್ರಿ, ಇನ್ನೆರಡು ದೋಸೆ ಹಾಕೊಂಬರ್ತೇನೆ ತಿನ್ರಿ.
ನಿನ್ನ ದ್ವಾಸಿ ನೀನೇ ತಿನ್ ಸಾಯಿ.
ಒಲ್ಲೆ ಅಂದ್ರೆ ಬಿಡ್ರಿ, ಮಾಡೇನಿ ಬಿಸಿ ಬಿಸಿ ದೋಸೆ, ಒಲ್ಲೆ ಅಂದ್ರೆ ಬಿಡ್ರಿ ತಿಂತಾನಿ. ಯಾಕ ತಿನ್ನಕ್ಕೇನ್ ಬಾಯಾಗ ಹಲ್ ಕೊಟ್ಟಿಲ್ಲ ಅಂತ ಮಾಡಿರ ದೇವ್ರು? ಕಂಡಾಬಟ್ಟಿ ಕುತ್ಕೊಂಡು ಚಟ್ನಿ ಪಲ್ಯ ಮಾಡಿ ದಾಸಿ ಇಟ್ರು ಬೆಲ್ಲ ಮಾಡಿ ಇಟ್ಟಕ್ ನಾನು ತಿನ್ಲಾರ್ದ ಎಲ್ಲಿ ಹೋಗ್ಲಿ? ನೀವೇನ ಇಲ್ಲಿ ತಿನ್ಲಿಲ್ಲ ಅಂದ್ರೆ ಹೋಗ್ಕಿರಿ ನಿಮ್ಮ ತಂಗಿ ಮನೆಗೆ, ನಾ ಯಾ ಸುಡ್ಗಾಡಕ್ ಹೋಗ್ಲಿ? ನಾ ತಿಂತೇನಪ್ಪ, ನಾಲ್ಕಲ್ಲ ಎಂಟಾದ್ರೂ ತಿಂತೇನೆ, ಹೋಗ್ ಹೋಗ್ರಿ. ತಿನ್ಲಿಲ್ಲ ಅಂದ್ರೆ ಹೊಟ್ಟೆ ಕಿಸ್ ತಿಂದಿಲ್ಲೇ ಬರ್ತೀರಿ.
ಛೇ, ನನ್ನ ಜೀವನದೊಳಗ ನಾನು ತಿದ್ದುಕೊಳ್ಳಕ್ಕೂ ಆಗದೆ ಇರುವಂತ ದೊಡ್ಡ ತಪ್ಪಾಗ್ಬಿಡ್ತಿದ್ದು.
ಹ್ಮ್ ಈಗ ಆಕಿನ ಅಲ್ಲಿಂದ ಓಡ್ಸ್ಯಾರ ಅಂದ್ರೆ ಮುಂದೆ ಜೀವನ ಹೆಂಗೆ? ಛೆ, ಮಾತಾಡ್ಸ್ಬೇಕು, ಸ್ವಲ್ಪರ ಮಾತಾಡಿ ಸಮಾಧಾನ ಹೇಳ್ಬೇಕು. ಇದಿಷ್ಟೇ ಈಗ ನನ್ನ ಕೈಯಿಂದ ಆಗೋದು.
ಹಬ್ಬ ಇವತ್ತು ಕಂಡಪಟ್ಟಿ ವ್ಯಾಪಾರ ಏನೋ ಆಗೈತಿ. ಈ ನನ್ನ ಗಂಡ ಒಂದು ತಗ ಒಂಚೂರು ಬರಬಾರ್ದನೆ ಇವ್ರು. ಅದು ಏನು ಮಾಡ್ತಿರ್ತಾರೋ ಏನು ಮನೆ ಕಡೆ ತಗ. ಆ ದೊಡ್ಡ ತೋಟಕ್ಕೆ ಹೋಗ್ಬೇಕು, ನಂದು ಅಡ್ಕೆ ಕೊಯ್ಲೈತಿ, ಅದ್ದೈತಿ ಇದ್ದೈತಿ, ತಲೆ ಕೆಟ್ಟ ಹೋಗತ್ತ. ಗೌರಿ, ಜಾನ್ವಿ, ಏನಿದು ಅಪರೂಪಕ್ಕ? ಅಯ್ಯೋ ಹೇಮಂತನ ಬೆಟ್ಟಾಗಿದ್ದೆ, ಅಯ್ಯೋ ಹೇಮಂತನ ಬೆಟ್ಟಾಗಿದ್ದೆ. ಅವ ಹಂಗ ಮಾತಾಡ್ಕೋತ ನಿನ್ನ ವಿಷಯ ಬಂತಲ್ಲ, ಅವನೇ ಹೇಳಿದ್ದ ನೀನು ಹಿಂಗೆ ಶಾಪ್ ಓಪನ್ ಮಾಡಿ ಹಿಂಗೆಲ್ಲ ಅಂತೇಳಿ. ಅದಕ್ಕೆ ಹೆಂಗಿದ್ರು ನಾವು ಹೊಸ ಮನೆ ಕಟ್ಸೀವಿ, ಅದಕ್ಕೆ ಗಾರ್ಡನಿಂಗ್ ಮಾಡಕ್ಕೆ ನಿನ್ನ ಕಡೆದ್ದೇ ಗಿಡ ತೊಗೊಂಡು ಹೋದ್ರೆ ಚಲೋ ಆತ ಅಂತೇಳಿ ವ್ಯಾಪಾರನೂ ಮಾಡ್ದಂಗೆ ಆತು, ನಿನ್ನ ಬೆಟ್ಟಿನ ಆದಂಗೆ ಆತ ಅಂತ ಇಲ್ಲೇ ಬಂದೆ. ಓ ಹೌದಾ, thank you so much. ಬಾ ಒಳಗೆ ಬಾ. ಮತ್ತೆ ಹೆಂಗದಿ ಲೈಫ್ ಹೆಂಗೈತಿ? ಲೈಫ್ ಮಸ್ತ್ ಐತೆ ನೋಡುವ, ಆರಾಮದೇನಿ. ಅತ್ತಿ ಕಾಟಿಲ್ಲ, ಮಾವನ್ ಕಾಟಿಲ್ಲ, ಹ್ಞೂ ಹೇಳ್ದಂಗೆ ಕೇಳೋ ಗಂಡ, ಮಕ್ಕಳಿನ್ನೂ ಆಗಿಲ್ಲ. ಹ್ಞೂ ನೋಡ್ಬೇಕು, ದವಾಖಾನಿಗೆ ತೋರಿಸ್ಕೊಳತ್ತೀವಿ. ಸದ್ಯಕ್ಕೆ ಈ ಥರ ಆರಾಮಾಗದೇ ನೋಡುವ. ಇಲ್ಲಿ ಈ ಥರ ಶಾಪ್ನು ಮಾಡೇನಿ. ಮತ್ತೆ ನಿಂದು ಹೆಂಗೈತಿ? ನಂದು ಹಾಗೆ ನಡೀತಾ ಐತಿ, ಏನು ಮಾಡೋದು ಹೇಳು. ಮತ್ತೆ ಮಕ್ಕಳೆಷ್ಟ? ಎಲ್ಲಿ ಮಕ್ಕಳೇ? ಮಕ್ಕಳು ಇಲ್ಲ, ಏನೂ ಇಲ್ಲ. ಅವ್ರು ತೀರ್ಕೊಂಡ್ರಲ್ಲ, ಹಾಗೆ ಒಂದು ಎರಡು ವರ್ಷಕ್ಕೆ ತೀರ್ಕೊಂಡ್ರು. ಏನ ನಿಮ್ಮ ಹಸ್ಬೆಂಡ್ ತೀರ್ಕೊಂಡ್ರಾ? ಹಾಂ, ಎಲ್ರಿಗೂ ಗೊತ್ತು, ನಿಂಗೆ ಗೊತ್ತಿಲ್ಲನಾ? ನಾನು ನಿಂಗೆ ಗೊತ್ತಿದ್ದೆ ಬೇಕಂತ ಕೇಳತ್ತೀಯನಂತ ಒಂದು ಒಂದು ಕ್ಷಣಕ್ಕೆ ಸ್ವಲ್ಪ ಬೇಜಾರಾಯ್ತು ನನಗೆ. ಇಲ್ಲಪ್ಪ, ಪ್ರಾಮಿಸ್ ನಂಗೆ ಗೊತ್ತಿಲ್ಲ ಜಾನ್ವಿ. ನನಗೆ ಹಿಂಗೆ ನಿಮ್ಮ ಹಸ್ಬೆಂಡ್ ಇದಾಗ್ಯಾರಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನಂಗೆ ಯಾರು ಹೇಳೇ ಇಲ್ಲ. ಆಮೇಲೆ ಇನ್ನೊಂದು, ನಾನು ಮದುವೆ ಆದಮೇಲೆ ಇವ್ರು ಯಾರಿಗೂ ನಾನು ಸಂಪರ್ಕಕ್ಕೆ ಇದ್ದಿದ್ದೇ ಇಲ್ಲ. ಈಗ ನಂಗೆ ಹಿಂಗೆ ಒಂದು ಕೆಲಸ ಬೇಕಾತು, ಇದು ಇದನ್ನ ಮಾಡ್ಬೇಕಲ್ಲ ಅಂತ ಹೇಮಂತ ಫೋನ್ ಮಾಡಿದ್ದೆ. ಕೇಳ್ಬೇಕಾದ್ರೆ ನಾನು ಯಾರಿಗೂ ಫೋನ್ ಮಾಡಿಲ್ಲ, ಯಾರಿಗೂ ರೀಚ್ ಇದ್ದಿದ್ದಿಲ್ಲ ನಾನು. ಹೌದಾ? ಹ್ಞೂ ಹೋಗ್ಲಿ ಬಿಡು, ನಿಂಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿರೋಕ್ಕಿಲ್ಲ. ತೀರ್ಕೊಂಡು ಎರಡು ವರ್ಷ ಆಯ್ತು ಮತ್ತವರು. ಏನು ಮಾಡ್ತಿ ಹೇಳ, ಎಲ್ಲ ನನ್ನ ಹಣೆ ಬಾರ. ಹೌದಾ, ಏನಾಗಿತ್ತು? ಹ್ಞೂ ಏನಪ್ಪ ಇದ್ಕಿದ್ದಂಗೆ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು. ಹಾಸ್ಪಿಟ್ಲಿಗೆ ಹೋದ್ವಿ, ಕಿಡ್ನಿ ಫೇಲ್ಯೂರ್ ಅಂದರು. ಏನೋ ಒಟ್ಟಿನಲ್ಲಿ ಸ್ವಲ್ಪ ಡ್ರಿಂಕ್ಸೂ ಮಾಡ್ತಿದ್ರು, ಅದೇ ಏನಾದರೂ ತೊಂದರೆ ಆಯಿತು ಏನೋ ಒಟ್ಟಿನಲ್ಲಿ ಒಟ್ಟಾಗೆ ಒಂದು ವಾರ ಹದಿನೈದು ದಿನದೊಳಗೆ ಎಲ್ಲ ಮುಗಿದೋಗ್ಬಿಡ್ತು. ಹೌದಾ? ಛೇ, ಈಗ ಅಂತಂದ್ರೆ ಎರಡು ವರ್ಷ ಆತಂತಿ. ಎರಡು ವರ್ಷದಿಂದನೂ ಏನು ಮಾಡ್ಕೊಂಡದಿ? ಏನು ಮಾಡೋದು, ನಾನೇ ಕೆಲ್ಸಕ್ಕೆ ಹೋಗ್ತೀನಿ. ನಮ್ಮ ಅಣ್ಣ, ನಮ್ಮ ಅತ್ತಿಗೆಮ್ಮ, ನಮ್ಮವ್ವ, ನಮ್ಮಪ್ಪ ಅದಾರ. ಆದ್ರೆ ನಾನು ಅವ್ರ ಮನೆಗೆ ಜಾಸ್ತಿ ಹೋಗಲ್ಲ. ನಮ್ಮ ತಾಯಿನ ಭೇಟಿ ಆಗ್ಬೇಕಂದಾಗ ಅವ್ರ ಮನೆಗೆ ಹೋಗಿರ್ತೇನೆ, ಬರ್ತೇನೆ ಅಷ್ಟೇ. ಅವರು ನನ್ನ ಮನೆಗೆ ಬರ್ತಾರೆ, ಹೋಗ್ತಾರಷ್ಟೇ. ಹಾಂ, ಅವರು ಇನ್ನೊಂದು ಮದ್ವೆ ಮಾಡಿಸ್ಲಾ ಅಂತ ಕೇಳಲಿಲ್ಲ. ನಾನು ಇನ್ನೊಂದು ಮದುವೆ ಮಾಡ್ಕೊಳ್ಳೋ ಮನಸ್ಸು ಮಾಡಿಲ್ಲ. ಈಗ ಸದ್ಯಕ್ಕೆ ನಾನೇ ದುಡಿತಾ ಇದ್ದೀನಿ, ನಾನೇ ತಿಂತಾ ಇದ್ದೀನಿ ಅಷ್ಟೇ. ಮತ್ತು ಹೊಸ ಮನೆ ಕಟ್ಟಿಸ್ತೆ ಅಂದ್ರಿ? ಹೊಸ ಮನೆ ಕಟ್ಟಿಸ್ತೆ ಅಂತಂದರೆ ನಮ್ಮ ಮನೆ ಮನೆಯವರು ಫಸ್ಟೇ ಜಾಗ ತೊಗೊಂಡಿದ್ರು. ಆ ಮನೆ ಕಟ್ಟಿಸ್ಬೇಕು ಅಂತಂದೇಳಿ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಆ ಮನೆ ಕಟ್ಟಿಸ್ಬೇಕು ಅಂತ ಕೆಲವಷ್ಟು ಅಮೌಂಟನ್ನು ಸ್ವಲ್ಪ ಕೂಡಿಟ್ಟು, ಆಮೇಲೆ ಅವ್ರಿಗೆ ಒಟ್ಟು ಒಂದು ಕನಸಿತ್ತು, ಇದನ್ನು ಕಟ್ಟಿಸ್ಬೇಕು ಕಟ್ಟಿಸ್ಬೇಕು ಅನ್ನೋ ಅಂಥದ್ದೊಂದು. ಅದಕ್ಕೆ ನಮ್ಮ ಹಳೆ ಮನಿನ ಮಾರಿ ಅದ್ರಾಗ ಬಂದು ದುಡ್ಡು ಒಳಗೆ ಒಂದು ಸಣ್ಣ ಪ್ರಮಾಣದೊಳಗೆ ಈ ಮನೆ ಹೊಸ ಈ ಜಾಗದಾಗ ಕಟ್ಟಿಸ್ಕೊಂಡೇನೆ. ಅವ್ರಿದ್ದ ಮನೆ ಒಳಗೆ ಇರೋಕ್ಕಾಗಲ್ಲ ನನಗೆ, ಅದಕ್ಕೆ ಏನು ಮಾಡೋದು ಹೇಳು. ಹ್ಞೂ ಮತ್ತು ಅವರು ಅಪ್ಪಾಜಿ ಇದ್ದಿದ್ದಿಲ್ಲ, ತಾಯಿ ಒಬ್ಬರೇ ಇದ್ರಲ್ಲ. ಹಾಂ, ಮಗ ತೀರ್ಕೊಂಡ್ಮೇಲೆ ಅವರಾದರೂ ಎಲ್ಲಿರ್ತಾರೆ, ಅವರು ತೀರ್ಕೊಂಡ್ರು.
ಹೋಗ್ಲಿ ಬಿಡು, ಹಳೇದೆಲ್ಲ ನೆನ್ಪು ಮಾಡ್ಕೊಂಡು ಯಾಕೆ ಬೇಜಾರು ಮಾಡ್ಕೊಂತಿ? ಬಾ, ಯಾವ ಗಿಡ ಬೇಕು ಹೇಳ ಬಾ.
ಗೌರಿ.
ಓ ಬಂದ್ರಿ, ಇವರೇ ನನ್ನ ಗಂಡ. ಓ ನಮಸ್ತೆ.
ಹಾಂ, ನಮಸ್ಕಾರ ರೀ.
ರೀ, ಈಕಿ ನನ್ನ ಫ್ರೆಂಡ್ ಜಾನ್ವಿ ಅಂತೇಳಿ.
ಹೌದನಾ?
ಸರಿ, ಈಕೆ ಯಾವ ಗಿಡ ತಗೋತಾಳಂತ ನಾ ತೋರಿಸ್ತೇನೆ ಅಲ್ಲೆಲ್ಲ ಅಡ್ಡಾಡಿ, ನೀವು ಒಂಚೂರು ಇಲ್ಲಿಂದ ರೀ ನೋಡ್ತೀರಿ.
ಹಾಂ ಹಾಂ ಆಯ್ತು ತಗೋ, ಹೋಯ್ತು. ಹಂಗೆ ಊಟಕ್ಕೆ ತಂದೀನಿ, ಏನು ಊಟ ಮಾಡಿಬಿಡು ಇದು ಅವ್ರಿಗೆ ಕೊಟ್ಟು. ಏನು
ಹ್ಞೂ ಸರಿ, ಬಾ ಜಾನ್ವಿ. ನಿಮ್ಮ ಬಗ್ಗೆ ಭಾಳ ಹೊಗಳಾಕತ್ತಿದ್ಲ.
ಹೊಗಳು ಅಂತ ದಾನ ರೀ, ಏನು ಮಾಡೇನ್ರಿಪ್ಪ. ಹೋರಿ ಅವ್ರ ಗಿಡ ತಗೋರಿ, ಯಾವ್ದು ಬೇಕು. ಹ್ಞೂ, ಏನು ಕಾಲೇಜ್ ಫ್ರೆಂಡ ಏನು?
ಸ್ವಲ್ಪ ಸಮಯದ ನಂತರ. ಹಬ್ಬ ರೀ.
ಎಷ್ಟೊತ್ತಾತು ಮರ ತಗ ಹೋದ್ಲ ನಿಮ್ಮ ಗೆಳತಿ?
ಹೋದ್ಲ ರೀ. ಆಕೆ ಎಷ್ಟು ಗಿಡ ತಗೊಂಡ್ಲು ಗೊತ್ತನ? ಆಟೋಕ್ಕೆ ಹೇರ್ಸ್ ಕಳ್ಸಿದ್ನಲ್ಲ. ಹ್ಞೂ ಅದೇ. ಅಯ್ಯೋ, ಆಕಿ ಬರಬ್ಬರಿ ನಾಲ್ಕು ಸಾವಿರ ರೂಪಾಯಿ ಗಿಡನೇ ತಗೊಂಡೋದ್ಲು.
ಹೌದಾ?
ಹ್ಞೂ ರೀ. ಅಯ್ಯೋ, ಅದು ಎಂತ ಅದು ಎಷ್ಟರ ದೊಡ್ಡ ಜಾಗ ಹಿಡ್ದಿರ್ಬೇಕು ಅವರು. ಹೊಸ ಮನೆ ಕಟ್ಸ್ಯಾರಂತೆ, ಅದಕ್ಕೆ ಅಕ್ಕಿ ಗಂಡ ತೀರ್ಕೊಂಡಾರ್ರಿ. ಅವ್ರ ಗಂಡನ ಕನಸು ಅಂತೇಳಿ ಮನೆ ಕಟ್ಸಾಳೆ. ಆಮೇಲೆ ಈ ನಾಲ್ಕು ಸಾವಿರ ರೂಪಾಯಿ ಗಿಡ ಎಲ್ಲ ತೊಗೊಂಡೋಗಿದ್ದು ಗೊತ್ತನು? ಹ್ಞೂ.
ಅಬಾ ಬಾ ಬಾ, ಅಲ್ಲ ಗಂಡ ತೀರ್ಕೊಂಡಾರ ಅಂತಿ, ಮತ್ತೆ ಇವರೇ ದುಡ್ಡು ತಿಂತಿರ್ಬೇಕು, ಇಷ್ಟೆಲ್ಲ ಹೆಂಗೆ ಖರ್ಚು ಮಾಡ್ತಾರೋ ಮರಯ್ಯ. ಏನು ಹೋಗ್ಲಿ ಬಿಡು, ಮಂದಿ ಹೆಣ್ಮಕ್ಳ ಬಗ್ಗೆ ನಾವು ಯಾಕೆ ಮಾತಾಡ್ಬೇಕು. ಅದು ತೊಗೊಂಡ್ರೆ ತೊಗೊಲ್ ಬಿಡು, ಹೋಲತ್ತಾಗ ಅದೇನಂತಾರೆ, ಕೂದ್ಲಿದ್ದಾರೆ ಹೆಂಗೆ ತುರ್ಬ ಕಟ್ಟಿದ್ರು ಚಂದ ಕಾಣ್ತೈತಿ. ನಾಲ್ಕು ಐದು ಸಾವಿರ ರೂಪಾಯಿ ಗಿಡ ನಾವು ಯಾವಾಗ ತೊಗೊಂಡು ಬಕ್ ಬರ್ಲಿ ಬಿಡ್ಬೇಕು, ಅವ್ರು ತೊಗೊಂಡ್ರಲ್ಲ ಒಳ್ಳೇದಾತ್ ಬಿಡು. ಇದು ಅಂದಂಗೆ ಊಟ ಮಾಡೋಗು.
ಅಯ್ಯೋ, ದುಡ್ಡು ನೋಡಿ ನನಗೆ ಹೊಟ್ಟಿನೇ ತುಂಬೈತ್ರಿ, ಹೊಟ್ಟಿನೇ ಹಸ್ತಿಲ್ಲ.
ಹಂಗಂತೇಳಿ ದುಡ್ಡು ತಿಂದು ಜೀವನ ಮಾಡೋಕ್ಕಾಗಲ್ಲಲ್ಲ.
ಅದು ಹೋಗ್ಲಿ ಬಿಡ್ರಿ. ಅಡ್ಕಿ ತೋಟ ಇದಾಗೈತಿ, ಹಂಗ ಹಿಂಗ ಅದೆಲ್ಲ ಒಂಥರ ಹಾಳಾದಂಗೆ ಆಗ್ಬಿಟ್ಟೈತಿ, ಭಾಳ ಬೇಜಾರಾಗೈತಿ ಅಂತಿದ್ರಲ್ಲ, ತೆಗಸ್ಬಿಡ್ರಿ, ಎಲ್ಲ ಕ್ಲೀನ್ ಮಾಡಿಸಿ ಹೊಸ್ದಾಗಿ ಬೇಸಾಯ ಮಾಡುವಂತ್ರಿ. ಏನು ಟೆನ್ಷನ್ ತೊಗೊಬೇಡ್ರಿ. ನೋಡ್ರಿ ಇಲ್ಲಿ ವ್ಯಾಪಾರ ಆಗ್ತಾ ಇರೋದು. ಬೆಳಗ್ಗೆನೆ ಎರಡು ಸಾವಿರ ರೂಪಾಯಿ ವ್ಯಾಪಾರ ಆಗಿತ್ತು ಇವತ್ತು. ಹ್ಞೂ ಆಮೇಲೆ ಸಣ್ಣ ಪುಟ್ಟ ಒಂದು ಎಂಬತ್ತು ರೂಪಾಯಿ ಗಿಡ, ಮುನ್ನೂರು ರೂಪಾಯಿ ಗಿಡ, ಆಮೇಲೆ ಪಾಟ್ ಅಂತೆ ಅದಂತೆ ಇದಂತೆ ಒಯ್ದಿದ್ದೆಲ್ಲ ವ್ಯಾಪಾರನೂ ಆಗಿತ್ತು. ಜೊತೆ ಈಗ ನನ್ನ ಫ್ರೆಂಡ್ ಬಂದು ಒಂದೇ ಸಲ ಇಷ್ಟು ನಾಲ್ಕು ಸಾವಿರ ರೂಪಾಯಿ ವ್ಯಾಪಾರ, ಟೋಟಲ್ ಇವತ್ತು ಆರು ಸಾವಿರ ರೂಪಾಯಿ ವ್ಯಾಪಾರ ರೀ. ನೋಡಿದ್ರಿ? ಹ್ಞೂ ಆಗ್ಲಪ್ಪ, ಒಳ್ಳೇದಾಗ್ಲಿ. ಹ್ಞೂ ಮತ್ತೆ ನಾನಂದ್ರೆ ಏನು ಸುಮ್ಮನೆ ಅಂತ ಮಾಡಿರನ? ನಂಗೆ ಗೊತ್ತಿತ್ತು.
ಅದೆಲ್ಲ ಆಗಲಿ, ಆದಷ್ಟು ದೌಡ್ ದೌಡ್ ರೊಕ್ಕ ಜೋಡಿಸಿ ಏನು ನಮ್ಮ ಅಕ್ಕಂದು ರೊಕ್ಕ ವಾಪಸ್ ಕೊಡ್ಬೇಕು. ಎರಡೂವರೆ ಲಕ್ಷ ರೂಪಾಯಿಕ ಒಂದು ಹತ್ತು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಸೇರ್ಸೇ ಕೊಡೋಣ. ಏನು ಮತ್ತು ಬಡ್ಡಿಲ್ಲ ಬಾಚಿಲ್ಲ ಪಾಪ ಹಂಗೆ ಕೊಟ್ಟಾರ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಸೇರ್ಸಿ ಕೊಡೋಣ. ಬೇರೆ ಎಲ್ಲಾರ ತೆಗೆಸ್ಕೊಂಬಂದಿದ್ರೆ ಇಷ್ಟು ಸಾಲನ ದ ತಿಂಗಳಿಗೆ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಅಂತ ಬಡ್ಡಿ ಕಟ್ಟಿಸ್ಕೊಂತಿದ್ರು.